ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಒಂದು ಸ್ವಲ್ಪ ದೂರ ಇದೆ ನಮ್ಮ ದೇವಸ್ಥಾನ. ನಾನು ನಮ್ಮ ತಮ್ಮ ಹೋಗ್ತಾ ಇದ್ದೀವಿ ಇವಾಗ. ಸೊ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ಹೋಗ್ತೀವಿ. ಈ ದೇವಸ್ಥಾನ ಹೇಗಿದೆ ಅಂತ ಹೇಳಿ ನಾನು ತೋರಿಸ್ತೇನೆ. ಇದು ತುಂಬ ಒಂದು ಸ್ವಲ್ಪ ಎತ್ತರದಲ್ಲಿರುವಂಥ ದೇವಸ್ಥಾನ. ನಾನು ಹೋಗೇ ಇಲ್ಲ, ಫಸ್ಟ್ ಟೈಮ್ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ದರ್ಶನ ಮಾಡೋದ್ರ ಜೊತೆಗೆ ನಿಮಗೂ ಕೂಡ ದರ್ಶನ ಮಾಡಿಸ್ತೇನೆ. ಸೊ ಅಲ್ಲಿಂದ ಆ ದೇವರು ತುಂಬ ಪವರ್ಫುಲ್ಲು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆ ಸೀಮೆಯಲ್ಲಿರೋ ಎಲ್ರಿಗೂ ತುಂಬಾ ಒಳ್ಳೇದು ಮಾಡಿದ್ದಾರೆ ಅಂತೆ. ಸೊ ಹಾಗಾಗಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ಎಷ್ಟು ದಿನ ನಮ್ಮ ತಮ್ಮ ಎಲ್ಲ ಹೋಗಿ ಬರ್ತಿದ್ದ, ಸೊ ನಾನು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ನನಗೂ ಯಾಕೋ ಹೋಗ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಸುನಿಲಾ ಬಾ. ನಾನು ನಮ್ಮ ತಮ್ಮ ಹೋಗ್ತಾ ಇದ್ದೀವಿ. ಸೊ ಅವನು ಇಷ್ಟೊತ್ತು ಕಾಲೇಜ್ಗೆ ಹೋಗಿದ್ದ, ಕಾಲೇಜ್ಗೆ ಹೋಗಿ ಬಂದ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ ನಾವು. ಸೊ ಅವನು ಬಂದು ಇಷ್ಟೊತ್ತು ಒಂದು ಸ್ವಲ್ಪ ಕೆಲಸನೆಲ್ಲ ಮಾಡ್ದ, ಎತ್ಕೋಳಿಗೆ ಮೇವು ನೀರು ಎಲ್ಲ ಹಾಕ್ದ. ಸೊ ಇವಾಗ ಹೋಗ್ತಾ ಇದ್ದೀವಿ ನಾವು. ದೇವಸ್ಥಾನಕ್ಕೆ ಬಂದೇವಿ ಇವಾಗ.
ಇದು ಬೆಟ್ಟದ ಮೇಲಿರುವಂಥ ಪುಟ್ಟ ಗುಡಿ. ಇದು ತುಂಬಾ ನೋಡೋದಕ್ಕೆ ಚೆನ್ನಾಗಿದೆ. ಇಲ್ಲೆಲ್ಲ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಹೋಗ್ತಾ ಇರೋದು ಇವಾಗ ನಾನು. ಇಲ್ಲಿ ಮೇಲ್ಗಡೆಯಿಂದ ನೋಡ್ತಾ ಇದ್ರೆ ಕೆಳಗಡೆ ವ್ಯೂ ಪಾಯಿಂಟ್ನಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುತ್ತಮುತ್ತಲಿರುವಂಥ ಈ ಬೆಟ್ಟದ ಹಸಿರು, ಸುತ್ತಮುತ್ತಲೆಲ್ಲ ಹೊಲಗಳೇ ಇದ್ವು ಅಲ್ಲಿ. ಸೊ ಹಾಗಾಗಿ ಎಲ್ಲ ಬೆಳೆನೇ ಇತ್ತು. ಅಲ್ಲಿರೋ ಬಂಡೆಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು ಅಂತ. ಇದರಲ್ಲಿ ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ಅಲ್ಲಿ ಮೇಲ್ಗಡೆ ಏನೋ ಇತ್ತು, ಅದು ಏನು ಅಂತ ತುಂಬಾ ಕುತೂಹಲ ಆಗ್ತಾ ಇತ್ತು, ಅದನ್ನೇ ನೋಡ್ತಾ ಇದ್ದೆ ನಾನು. ಇಲ್ಲಿರೋದು ಗುಡಿ ಬೈಲಲ್ಲಿದೆ.
ನಾವು ಆವಾಗಲೇ ದೇವಸ್ಥಾನಕ್ಕೆ ಹೋಗಿ ಬಂದೆವು. ಹೋಗಿ ಬರೋದೇ ಲೇಟ್ ಆಯಿತು. ಸೊ ಹಾಗಾಗಿ ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಕಡೆ ತುಳಸಿ ಪೂಜೆ ಮಾಡೋದಿಲ್ಲ, ನಾವು ಗೌರಿ ಹುಣ್ಣಿಮೆನ ಮಾಡ್ತೀವಿ. ಸೊ ಹಾಗಾಗಿ ಇವತ್ತು ಹುಣ್ಣಿಮೆ ಅಲ್ವಾ, ಇವತ್ತು ಗೌರಿ ಪೂಜೆನ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮಮ್ಮಿ ಇವಾಗ ರೆಡಿ ಆದರು. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ. So let's join with me, ಹೇಗೆ ಮಾಡ್ತೀವಿ ಅಂತ. ಆ್ಯಕ್ಚುಲಿ ಎಲ್ಲರೂ ಈ ಸೀಸನಲ್ಲಿ ತುಳಸಿ ಪೂಜೆನ ಮಾಡ್ತಾರೆ. ಸೊ ನಮ್ಮ ಮನೇಲಿ ತುಳಸಿ ಇಲ್ಲ. ಸೊ ಹಾಗಾಗಿ ನಾವು ತುಳಸಿ ಪೂಜೆನ ಮಾಡೋದಿಲ್ಲ. ಸೊ ಇವಾಗ ಗೌರಿ ಪೂಜೆನ ಮಾಡತ್ತೀವಿ. ನಡೆಸಿ ಕೊಡುತ್ತಿರುವಂಥವರು ಸುಮಿತ್ರಾ.
ಹಿಂಗಿಡಿಸ ನೆತ್ತಿ ಮ್ಯಾಗ. ಇದು ಮಾಡಿ ಅಲ್ಲಿ ಸಿಗಸು ಕಡಿಕ್. ಹಾಂ, ಆ ಥರ ಸಿಗಸ್. ಹಾಯ್ ಬೆಕ್ಕ, ಹಾಯ್ ಹೇಳು. ಕರೆಂಟ್ ಹೋಯ್ತು ಅನ್ಸುತ್ತೆ. ಅಲ್ಲಿ ಹೋಗ್ಯಾರ ಅವ್ರು ಎಲ್ಲರೂ.
ಅದಕ್ಕೆ
ಯಾಕೆ ಹೋಗ್ಯಾರ? ಸೊ ಚಂದ್ರಾಮ,
ಹಾಕ್ಯಾದ್ರ
ಚಂದ್ರಮ್ಮ ಕಾಣವಲ್ಲ.
ಸರಿಗೆ ನೀರು ಗಟ್ಟಿ ಹಿಡಿ.
ಚಂದ್ರಮ್ಮ ಕಾಣವಲ್ಲ, ಒಂದು ಸ್ವಲ್ಪ ಕಾಣಿಸ್ತಾನ.
ಅರ್ಶಿನ ಕುಂಕುಮ ಹಚ್ಚಿ.
ಮೋಡಾಗ್ಯದನ ಆಯ್ತಾ? ನೀರು ತಗೋ. ನಾನು ನೋಡಿ, ನಾನು ನೀರು ಹಿಡ್ಕೊಂಡಿದ್ದೀನಿ ಕೈ ಅಲ್ಲಿ. ಚಂದ ಮಾಮ ಬಾ, ಪುಲಿ ಮಾಮ ಬಾ. ದೇವ್ರಿಗೆ ದಾಡ ಹಾಡಿಬಿಡುದು ನೋಡು. ಆಲ್ರೆಡಿ ಟೈಮ್ 9 ಗಂಟೆ ಆಯಿತು. ಸೊ ಇಷ್ಟೊತ್ತಂದ್ರೆ ಡೈಲಿ ಊಟ ಆಗ್ತಿತ್ತು ನಂದು. ಬಟ್ ಇವತ್ತು ಆವಾಗಲೇ ಮಧ್ಯಾಹ್ನ ಊಟ ಮಾಡಿಲ್ಲ ಅಂಥೇಳಿ ಒಂದು ಸ್ವಲ್ಪ ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಏನೋ ತಿಂದೆ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಡೈಲಿ ನಂದು 9 ಗಂಟೆ ಅನ್ನೋಷ್ಟರಲ್ಲಿ ಊಟ ಆಗಿ ಹೋಗುತ್ತೆ. ಸೊ ಇವಾಗ ಎಲ್ರದ್ದು ಊಟ ಆಗಿದೆ. ನಾನೇ ಒಂದು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೆ. ಸೊ ಇವಾಗ ಊಟ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಬಾಯ್. ಹಾಂ, ನಮ್ಮ ಕಡೆ ತುಳಸಿ ಪೂಜೆ ಮಾಡೋದಿಲ್ಲ. ಸೊ ಇವತ್ತು ಗೌರಿ ಹುಣ್ಣಿಮೆ. ಸೊ ಹಾಗಾಗಿ ಇವತ್ತು ಗೌರಿ ಪೂಜೆನ ಮಾಡಾಕತ್ತೀವಿ. ಸೊ ನಮ್ಮ ಮಮ್ಮಿ ಕೂಡ ಏನ ರೆಡಿ ಆಗ್ತಾ ಇದ್ದಾರೆ.
ನಾ ಇದು ಮಾಡತ್ತೆ.
ಸೊ.